ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಆಗಿರುತ್ತೆ. ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳ ಫೋಟೋಸ್ಗಳು ಹಾಕ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸೆಕೆಂಡ್ ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ. ಮತ್ತು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರ್ತೀವಿ, ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಯಸ್ಸೆಲ್ಲ ಯಾರ್ಯಾರು ಕೇಳಿರ್ತಾರೆ, ಈ ಯೂಟ್ಯೂಬ್ ಚಾನಲ್ ಗುರುತು ಹಿಡಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ. ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬೆಲ್ಲೈಕನ್ ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಇದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಯಾವ್ದು ಐತ್ರಿ?
ಅದು Tata Harrier ಅಂತ ಹೇಳಿ sir, XZ 2.0 top end ಅದು.
ಓಕೆ, ಮಾಡಲ್ ಏನೈತೆ ರೀ?
23.
Okay, owner?
ಒಂದು, ಸಿಂಗಲ್.
ಫಸ್ಟ್ ಓನರ್ದಾಗ ಐತ್ರಿ, ತೊಗೊಳೋರು ಸೆಕೆಂಡ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಅಣ್ಣ?
ಈಗ ಒಂದು 30,000 ಆಗಿದೆ.
ಓಕೆ, 30,000 ಅಷ್ಟೇ ಆಗೈತೆ ರೀ?
ಅಷ್ಟೇ.
ಓಕೆ ಸರ್, ಮತ್ತು ಗಾಡಿ ಇಂಜನ್ ಕಂಡೀಷನು, ಗಾಡಿ ಕಂಡೀಷನ್ ಎಲ್ಲ ಹೆಂಗೈತ್ರಿ ಸರ್, ಬಾಡಿ ಕಂಡೀಷನು?
ಅದು ಸೂಪರ್ ಇದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರಾಸಸ್, ಟಿಂಕ್ರಿಂಗ್ ಕೆಲಸ?
ಏನಿಲ್ಲ, ಏನಿಲ್ಲ.
ಓಕೆ, ಸಣ್ಣ ಪುಟ್ಟ ಕೆಲಸನೂ ಇನ್ನೂ ಇಲ್ವಾ ಇವಾಗ?
ಏನಿಲ್ಲ.
ಈ ಥರ ಐತೆ ವೆಹಿಕಲ್ಗೆ?
ಏನಿಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
ಹೌದು.
ಎಲ್ಲಿ ಮಾಡಿದೆ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್ ಸಹ ಒಂದು 5-6 ತಿಂಗಳಿದೆ ಸರ್, ಹಾಂ.
5-6 ತಿಂಗಳು ಐತ್ರಾ?
ಹಾಂ.
ಓಕೆ, ಇಂಟೀರಿಯರ್ ಎಲ್ಲ ಏನೇನು ಬರ್ತದೆ ಸರ್ ನಿಮ್ಮ ಗಾಡಿಗೆ?
ಇಂಟೀರಿಯರ್ ಎಲ್ಲ ಬರ್ತದೆ sir, power steering, power window, AC, music system, touch screen, air bags.
Okay, central lock ಎಲ್ಲ ಬರುತ್ತೆ, ಟಾಪ್ ಎಂಡ್ ವೆಹಿಕಲ್ ಇದು?
ಎಲ್ಲ ಬರ್ತದೆ, ಎಲ್ಲ ಬರುತ್ತೆ.
ಓಕೆ, ಮ್ಯಾಗ್ ವೀಲ್ ಇದೆ ಸರ್ ಇದಕ್ಕೆ?
ಮ್ಯಾಗ್ ವೀಲ್ ಇಲ್ಲ, ಇಲ್ಲ, ಮ್ಯಾಗ್ ವೀಲ್ ಇಲ್ಲ, ordinary broad wheel, broad wheel.
Okay sir, diesel ವೇರಿಯಂಟಾ?
ಹೌದು ಹೌದು.
ಓಕೆ, ಏನು ಕೊಡ್ತೀವಿ ಸರ್ ಮೈಲೇಜ್?
ಮೈಲೇಜ್ ಇದು 20, 20 ಪ್ಲಸ್.
ಹ್ಞೂ, 20+ ಕೊಡುತ್ತಾ?
ಹಾಂ.
ಸೀಟ್ ಕವರ್ಸ್ ಎಲ್ಲ ಕರೆಕ್ಟ್ ಐತಿಲ್ಲ ಸರ್, ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಎಲ್ಲ ಇದೆಯಾ?
ಹೌದು. ಎಲ್ಲ ಚೆನ್ನಾಗಿದೆ ಸರ್.
ಓಕೆ ಸರ್, ಫುಲ್ ಕ್ಯಾಶಲ್ಲಿ ಸರ್, ಲೋನಲ್ಲಿ ಇರೋದು ಇವಾಗ ಇದು?
ಇದು ಫುಲ್ ಕ್ಯಾಶ್.
ಹ್ಞೂ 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 ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ದು ಉಂಟಾ?
ಏನಿಲ್ಲ, ಏನಿಲ್ಲ ಸರ್.
ಹ್ಞೂ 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 ಹ್ಞೂ
ಸನ್ ರೂಫು ಅದೊಂದು ಬರ್ತದೆ, ಇದರಲ್ಲೇ ಬರೋದು, ಟಾಪ್ ಎಂಡಲ್ಲಿ ಸನ್ ರೂಫ್ ಬರ್ತದೆ.
ಸನ್ ರೂಫ್ ಕೂಡ ಇದೆಯಾ?
ಹೌದು ಹೌದು ಹೌದು.
ಓಹೋ, ಓಕೆ. ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ್ ಅಂದರೆ?
ರೇಟ್ 24 ಲಕ್ಷ ಸರ್, 24 ಲಕ್ಷ.
24 ಲಕ್ಷ?
ಹಾಂ.
ಓಕೆ, ಇವಾಗ ಫುಲ್ ಕ್ಯಾಶಲ್ಲಿ, ಲೋನಲ್ಲಿ ಇರೋದು ಹೆಂಗೆ ಸರ್, ಏನಂದ್ರಿ ಇದು?
ಇಲ್ಲ ಇಲ್ಲ ಸರ್, ಫುಲ್ ಕ್ಯಾಶಲ್ಲೇ ಇದೆ.
ಕ್ಯಾಶಲ್ಲಿ ಇರೋದಾ?
ಹಾಂ, ಕ್ಯಾಶಲ್ಲಿದೆ, ಕ್ಯಾಶಲ್ಲಿದೆ.
ಓಕೆ, 24 ಲಕ್ಷ ಹೇಳ್ತಾ ಇದ್ದೀರಾ?
ಅದು ಇದಾಗಿದೆ.
ಹ್ಞೂ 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 ಓಕೆ ಸರ್, ಅಂದರೆ ಇದು ಕೊಡೋ ರೇಟ್ ಏನು ಸರ್ ನಿಮ್ಮದು, ಅಂದರೆ ನೆಗೋಷಿಯಬಲು?
ಹಾಂ.
ಇದು ಅದು ಸರ್, ಸ್ವಲ್ಪ ನೆಗೋಷಿಯಬಲ್ಲೇ.
ನೆಕ್ಸ್ಟ್ ಸ್ವಲ್ಪ ಆಗುತ್ತಾ?
ಆಗುತ್ತೆ ಆಗುತ್ತೆ.
ಓಕೆ ಸರ್, ಕಾಸ್ಟ್ಲಿಯೆಸ್ಟ್ ಕಾರಾ ಇದು?
ಹೌದು, ಕಾಸ್ಟ್ಲಿಯೆಸ್ಟ್ ಕಾರ್ ಟಾಟಾದಲ್ಲಿ.
ಓಕೆ ಸರ್, ಓಕೆ.
ಹೌದು.
ತಮ್ಮ location?
Mangaluru sir, town.
Okay, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ ಸರ್, 24 ಲಕ್ಷ ಹೇಳ್ತಾ ಇದ್ದೀರಾ, ನೋಡಿ ಆಸುಪಾಸು ಕೊಡಿ ಸರ್, ಓಕೆನಾ? ಆದಷ್ಟು ಹೆಚ್ಚು ಕಮ್ಮಿ ಮಾಡಿ ಕೊಡಿ ನಮ್ಮ ಕಡೆಯಿಂದ ಬಂದವ್ರಿಗೆ.
ಆಯ್ತು. ಹೌದು ಹೌದು ಹೌದು.
ಓಕೆ, ಇದು ಎವರೇಜಲ್ಲಿ ಏನು 18+ ಕೊಡ್ತಂದ್ರೆ ಎಷ್ಟು ಅಂದ್ರೆ ಸರ್?
ಅದೇ ಅದೇ, 18 ಪ್ಲಸ್ 20.
ಹಾಂ ಹಾಂ ಹಾಂ, ಓಕೆ ಸರ್. ಇಂಜನ್ ಕಂಡೀಷನ್ ಎಲ್ಲ ಸ್ಮೂತ್ ಆಗಿದೆ ಸರ್? ಶೋರೂಮ್ ಹಿಸ್ಟ್ರಿ ಇದೆಯಾ ಗಾಡಿಗೆ?
ಹಾಂ, ಸರ್ವಿಸ್ ಹಿಸ್ಟ್ರಿ ಇದೆ, ಚೆಕ್ ಮಾಡ್ಬೋದು.
ಓಕೆ ಸರ್, ಓಕೆ, ಖಂಡಿತ. ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿ ನೋಡಿ ಕೊಡಿ ಸರ್ ಆದಷ್ಟು. Thank you sir.